ನಮಸ್ಕಾರ ವೀಕ್ಷಕರೇ, Sports dairies ಕನ್ನಡಕ್ಕೆ ಆತ್ಮೀಯವಾದ ಸ್ವಾಗತ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರನೇ ಏಕದಿನ ಪಂದ್ಯವು ಇಂದು ನಡೀತಾ ಇದೆ ಮತ್ತು ಈ ಒಂದು ಪಂದ್ಯದಲ್ಲಿ ಯಾವೆಲ್ಲ ರೆಕಾರ್ಡ್ಸ್ಗಳು ಕ್ರಿಯೇಟ್ ಆದವು ಮತ್ತು ಯಾವೆಲ್ಲ ರೆಕಾರ್ಡ್ಸ್ಗಳು ಉಡಿಸಾದವು ಅಂತ ಹೇಳ್ತಾ ಹೋಗ್ತೀವಿ. ಸೊ ಅಂಥ ಟಾಪ್ ಫೈವ್ ರೆಕಾರ್ಡ್ಸ್ಗಳು ಯಾವ್ಯಾವ ಕ್ರಿಯೇಟ್ ಆದವು ಮತ್ತು ಅದೇ ರೀತಿ ಯಾವ್ಯಾವ ಉಡಿಸಾದವು ಎಲ್ಲ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀವಿ. ಸೊ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರೇನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಂಬರ್ ಒನ್, ರೋಹಿತ್ ಶರ್ಮಾರವರು ಏಕದಿನ ವೃತ್ತಿ ಜೀವನದಲ್ಲಿ ತಮ್ಮ ಮೂವತ್ತನೇ ಶತಕವನ್ನು ದಾಖಲಿಸಿದರು ಮತ್ತು ಅದು ಅವರ ಎರಡನೇ ಅತಿ ವೇಗದ ಶತಕವೂ ಹೌದು. ಈ ಮೂಲಕ ರೋಹಿತ್ ಶರ್ಮಾರವರು ಅತಿ ಹೆಚ್ಚು ಒಡಿಐನಲ್ಲಿ ಶತಕ ಬಾರಿಸಿದವರ ಪಟ್ಟಿಯಲ್ಲಿ ಮೂರನೇ ಸ್ಥಾನ ಪಡೆದುಕೊಂಡಿದ್ದಾರೆ. ಮೊದಲ ಸ್ಥಾನದಲ್ಲಿ ಸಚಿನ್, ಎರಡನೇ ಸ್ಥಾನದಲ್ಲಿ ವಿರಾಟ್, ಇನ್ನು ಮೂರನೇ ಸ್ಥಾನದಲ್ಲಿ ರೋಹಿತ್ ಶರ್ಮಾ ಇದ್ದಾರೆ. ತಲಾ ನಲವತ್ತೊಂಬತ್ತು, ನಲವತ್ತಾರು ಮತ್ತು ಮೂವತ್ತು ಶತಕಗಳನ್ನು ದಾಖಲಿಸಿದ್ದಾರೆ. ನಂಬರ್ ಟು, ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರನೇ ಏಕದಿನ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಅವರು ಇನ್ನೂರ ಎರಡು ರನ್ಗಳ ಜೊತೆ ಆಟವನ್ನು ಆಡಿತು ಮತ್ತು ನ್ಯೂಜಿಲೆಂಡ್ ವಿರುದ್ಧ ಅತಿ ಹೆಚ್ಚು ರನ್ಗಳ ಜೊತೆ ಆಟಿದ ಆಡಿದವರ ಪಟ್ಟಿಯಲ್ಲಿ ನಂಬರ್ ಒನ್ ಸ್ಥಾನಕ್ಕೇರಿದ್ದಾರೆ. ಈ ಹಿಂದೆ ಎರಡು ಸಾವಿರದ ಹದಿಮೂರರಲ್ಲಿ ಇನ್ನೂರ ಒಂದು ರನ್ಗಳ ಜೊತೆ ಆಟವನ್ನು ಗಂಭೀರ್ ಮತ್ತು ಸೆಹ್ವಾಗರು ಆಡಿದ್ದರು. ನಂಬರ್ ತ್ರೀ, ಇನ್ನು ಗಿಲ್ ರವರು ಕೇವಲ ಒಂಬತ್ತು ದಿನಗಳ ಅಂತರದಲ್ಲಿ ಮೂರು ಶತಕ ದಾಖಲಿಸಿದರು ಮತ್ತು ಈ ಸಾಧನೆಯನ್ನು ಮಾಡಿದ ವಿಶ್ವದ ಮೊದಲ ಆಟಗಾರ ಎಂಬ ಹಿರಿಮೆಗೆ ಗಿಲ್ ಅವರು ಪಾತ್ರರಾಗಿದ್ದಾರೆ. ಈ ಹಿಂದೆ ವಿರಾಟ್ ಕೊಹ್ಲಿ ಅವರು ಹತ್ತು ದಿನಗಳ ಅಂತರದಲ್ಲಿ ಮೂರು ಶತಕ ದಾಖಲಿಸಿದ್ದರು. ನಂಬರ್ ಫೋರ್, ನ್ಯೂಜಿಲೆಂಡ್ನ ಡಫೆ ಅವರು ಏಕದಿನದಲ್ಲಿ ನ್ಯೂಜಿಲೆಂಡ್ ಪರ ಅತಿ ಹೆಚ್ಚು ರನ್ಗಳ ಹೊಡೆಸಿಕೊಂಡವರ ಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೆ ಏರಿದ್ದಾರೆ. ಈ ಮೂಲಕ ಕೆಟ್ಟ ದಾಖಲೆಯನ್ನು ಅವರ ಹೆಸರಿಗೆ ಮಾಡಿಕೊಂಡಿದ್ದಾರೆ. ಇನ್ನು ಮೊದಲನೇ ಸ್ಥಾನದಲ್ಲಿ ನ್ಯೂಜಿಲೆಂಡ್ ತಂಡದ ಟಿಮ್ ಸೌದಿ ಇದ್ದಾರೆ. ಅವರು ಸಹ ನ್ಯೂಜಿಲೆಂಡ್ನ ಟಿಮ್ ಸೌದಿ ಸಹ ಭಾರತದ ವಿರುದ್ಧವೇ ಇನ್ನೂರ ಹದಿಮೂರು ರನ್ಗಳನ್ನು ಹೊಡೆಸಿಕೊಂಡಿದ್ದರು. ನಂಬರ್ ಫೈವ್, ಭಾರತ ಏಕದಿನ ಕ್ರಿಕೆಟ್ನಲ್ಲಿ ತನ್ನ ಹನ್ನೆರಡನೇ ಅತಿ ದೊಡ್ಡ ಮೊತ್ತವನ್ನು ದಾಖಲಿಸಿಕೊಂಡಿದೆ. ಇನ್ನು ಮೊದಲ ಅತಿ ದೊಡ್ಡ ಮೊತ್ತ ಎಂದರೆ ನಾನ್ನೂರ ಹದಿನೆಂಟು, ಅದು ಎರಡು ಸಾವಿರದ ಹನ್ನೊಂದರಲ್ಲಿ ವೆಸ್ಟ್ ಇಂಡೀಸ್ ವಿರುದ್ಧ ಬಂದಿತ್ತು. ಅದು ಸಹ ಇಂದೋರ್ ಸ್ಟೇಡಿಯಂನಲ್ಲಿ ಎಂಬುದು ವಿಶೇಷ ವೀಕ್ಷಕರೇ. ಇನ್ನು ಹಲವಾರು ರೆಕಾರ್ಡ್ಸ್ಗಳು ಕ್ರಿಯೇಟ್ ಆಗಿವೆ, ಅದನ್ನು ಪಾರ್ಟ್ ಟೂ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಪಾರ್ಟ್ ಟೂವರೆಗೂ ವೇಟ್.